ಆಕೆ ಹುಟ್ಟಿದ್ದೇ ಶ್ರೀಮಂತರ ಮನೆಯಲ್ಲಿ. ಬೆಳೆದು ನಿಂತ ಆಕೆ ಐಷಾರಾಮಿ ಜೀವನ ನಡೆಸಿದ್ದಾಳೆ. ಆದರೆ ಇಪ್ಪತ್ತಾರನೇ ವಯಸ್ಸಿನಲ್ಲೇ ವ್ಯಾಮೋಹದ ಜೀವನಕ್ಕೆ ತಿಲಾಂಜಲಿ ಇಡೋಕೆ ಮುಂದಾಗಿದ್ದಾಳೆ. ಇಡೀ ಕುಟುಂಬದಿಂದ ದೂರ ಹೋಗಿ ಆಧ್ಯಾತ್ಮದ ಜೀವನ ನಡೆಸೋಕೆ ಮುಂದಾಗಿದ್ದಾಳೆ.
ವಾಸಕ್ಕೆ ಐಷಾರಾಮಿ ಬಂಗಲೆ ಇತ್ತು, ಓಡಾಡಲು ದುಬಾರಿ ಕಾರುಗಳಿದ್ವು, ಮೋಜಿಗೆ ಕೋಟಿ ಕೋಟಿ ಹಣ ಇತ್ತು. ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಮಾಡ್ತಿದ್ಲು. ಮಗಳು ಕೇಳಿದ್ದನ್ನೆಲ್ಲ ಅಪ್ಪ ಕೊಡಿಸ್ತಾ ಇದ್ದ. ಆದ್ರೆ ಆಕೆ ಆಯ್ಕೆ ಮಾಡಿಕೊಂಡ ದಾರಿಯೇ ವಿಭಿನ್ನ. ವೈಭವದ ಜೀವನಕ್ಕೆ ವಿದಾಯ, ಸನ್ಯಾಸಿನಿಯಾದ ಕೋಟ್ಯಾಧೀಶನ ಪುತ್ರಿ. ಆಡಂಬರದ ಜೀವನ ಬಿಟ್ಟು ಆಧ್ಯಾತ್ಮಿಕತೆಯತ್ತ ವಾಲಿದ ಯುವತಿ. ಅದ್ಧೂರಿ ಅಲಂಕಾರ, ವೈಭವದ ಮೆರವಣಿಗೆ, ಈಕೆ ಪಾಲಿಗಿದು ಕೊನೆಯ ಆಡಂಬರದ ಕ್ಷಣಗಳಿವು. ಯಾಕೆಂದ್ರೆ ಮುಗುಳ್ನಗುತ್ತಾ ಈಕೆ ಸಾಗ್ತಾ ಇರೋದು ಸನ್ಯಾಸತ್ವ ಸ್ವೀಕಾರಕ್ಕೆ. Yadgir ನಗರದ ಜೈನ್ ಕಾಲೋನಿಯ ನರೇಂದ್ರ ಗಾಂಧಿ ದಂಪತಿಯ ಕೊನೆಯ ಪುತ್ರಿ ಈ ನಿಖಿತಾ. ಇನ್ನು ಇಪ್ಪತ್ತಾರು ವರ್ಷ. ಆದ್ರೆ ವೈಭವದ ಜೀವನದಲ್ಲಿ ಜಿಗುಪ್ಸೆಗೊಂಡು ಸನ್ಯಾಸತ್ವ ಸ್ವೀಕಾರಕ್ಕೆ ಮುಂದಾಗಿದ್ದಾಳೆ. ಇಂದು Yadgir ನಗರದಲ್ಲಿ ಮಗಳಿಗೆ ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಬೀಳ್ಕೊಟ್ರು. ಮೆರವಣಿಗೆಯುದ್ದಕ್ಕೂ ನಿಖಿತಾ ಹೊಸ ಬಟ್ಟೆ ಸೇರಿ ನಾನಾ ವಸ್ತುಗಳನ್ನ ಬಡವರಿಗೆ ಹಂಚಿದ್ರು. ಪೋಷಕರು ನಿರಾಕರಿಸಿದ್ರು, ನಾನೇ ಬಯಸಿ ಸನ್ಯಾಸತ್ವ ಸ್ವೀಕರಿಸ್ತಾ ಇರುವುದಾಗಿ ನಿಖಿತಾ ಹೇಳಿದ್ರು.
ಸಂಸಾರ ಒಳಗೆ ಇದೆ ನನ್ಗೆ ಅದು ದುಃಖ ಕಾಣಿಸಿದೆ. ಅಂದರೆ ನಾನು ಗುರುಕುಲ್ ವಾಸಿಗೆ ನನ್ನ ಪರಮಾತ್ಮ ಬಳಿ ನನ್ನ ಗುರು ಚರಣಿಗೆ ಹೋಗಿದ್ರೆ ನಾನು ಭಾಳ ಖುಷಿ ಕಾಣ್ತಿದ್ದೆ. ಇದು ನಾನು ಬಿಟ್ಟು ಹೋಗೋದು ನನ್ಗೆ ಸ್ವಲ್ಪನೂ ದುಃಖ ಇಲ್ಲ. ನಾನು ಯಾವ ಮಾರ್ಗ ಹೋಗತ್ತೀನಿ, ನಾನು ಭಾಳ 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 ಖುಷಿ ಇದೆ. ಈ ಜನ್ಮ ಸಿಕ್ಕೋದು ಮಾನವ ಜನ್ಮ, ಇದು ನಮ್ಗೆ ಸಿಕ್ಕಿದ ದೇಹ, ಇದು ಆತ್ಮ, ಇದು ಪರಮಾತ್ಮ ಆಗ್ಲಿಕ್ಕೆ ಸಿಕ್ಕಿದೆ.
ನಿಖಿತಾ ಡಿಗ್ರಿ ಓದಿದ್ದು ಐಷಾರಾಮಿ ಜೀವನ ನಡೆಸಿದ್ದಾಳೆ. ಆದ್ರೀಗ ಯಾವುದ್ರಲ್ಲೂ ಸುಖವಿಲ್ಲ ಅಂತ ಅರ್ಥ ಮಾಡಿಕೊಂಡು ಸನ್ಯಾಸಿಯಾಗಲು ಮುಂದಾಗಿದ್ದಾಳೆ. ಮಗಳ ನಿರ್ಧಾರವನ್ನ ಹೆತ್ತವರು ಒಪ್ಪಿಕೊಂಡಿದ್ದಾರೆ.
ಮೂರು ನಾಲ್ಕು ವರ್ಷಲಿಂದ ಈಕಿಗೆ ನಾನು ಲಗ್ನ ಮಾಡಮ್ಮ ಮಾಡಮ್ಮ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಆದರೆ ಈಕಿಂದ ಇಚ್ಛೆ ಅಲ್ಲೇ ಇತ್ತು. ಅಂದ್ರೆ ಬೇಡ ಪಾಪ, ಒಂದು ವರ್ಷ ನನಗೆ ಟೈಮ್ ಕೊಡ್ರಿ ಅಂತ ಕೇಳಿದ್ರು. ಆ ಟೈಪ್ದಾಗ ನಾವು ಒಂದು ತಿಂಗಳ ಟೈಮ್, ಒಂದು ವರ್ಷ ಒಂದು ವರ್ಷ ಹೋಯ್ತು, ಎರಡು ವರ್ಷ, ಈಗ ನಾಲ್ಕು ನಾಲ್ಕನೇ ವರ್ಷ ಸತತವಾಗಿ ಹೋಯ್ತು. ಈಗ ನಾವು ನಿರ್ಧಾರ ತೊಗೊಂಡೀವಿ. ಈಗ ಈಕಿಂದ ಇಚ್ಛೆ ಪ್ರಬಲ್ ಇದೆ. ಇವರಿಗೆ ಗುರುಗಳ ಬೆಲಿನ ಹತ್ರ ನಾ ಕೊಟ್ಟು ಕಳ್ಸೀನಿ.
ಐಷಾರಾಮಿ ಜೀವನಕ್ಕಾಗಿ ಹತ್ತಾರು ಅಡ್ಡದಾರಿ ಹಿಡಿಯೋರಿದ್ದಾರೆ. ಅಂಥದ್ರಲ್ಲಿ ಕೋಟ್ಯಾಧಿಪತಿಯ ಮಗಳು ಆಧ್ಯಾತ್ಮಿಕತೆಯತ್ತ ವಾಲಿದ್ದು ನಿಜಕ್ಕೂ ಅಚ್ಚರಿ. Amin Hosur, T V nine, Yadgir.